ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನೆಲ್ನ ರಾಜೇಂದ್ರ. ಇವತ್ತಿನ ದಿವಸ ನಾನು ವಿಡಿಯೋದಲ್ಲಿ ಟೈಪಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಟೈಪಿಂಗ್ ಅಂದರೆ Fingers names and Position. ಫಿಂಗರ್ಸ್ಗಳನ್ನ ಯಾವ ರೀತಿಯಾಗಿ ಟೈಪಿಂಗ್ ಒಂದು ಕೀಬೋರ್ಡ್ ಮೇಲೆ ಇಡಬೇಕು, ಯಾವ ರೀತಿಯಾಗಿ ಟೈಪ್ ಮಾಡಬೇಕು, ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೇಕು, ಯಾವ ಕೀಜಿಗೆ ಯಾವ ಬೆರಳನ್ನು ಇಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ವಿವರಣೆ ಮಾಡ್ತಾ ಇದ್ದೀನಿ. ಸೊ ಯಾರು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡ್ರಿ, ಯಾಕಂದರೆ ಪೂರ್ಣಾಗಿ ಒಂದು ಫಿಂಗರ್ಸನ್ನು ಯಾವ ರೀತಿ ಪೊಸಿಷನ್ ಮ್ಯಾಗ ಇಡಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿರಿ ಎಂದು ತಮ್ಮಲ್ಲಿ ಕೇಳಿಕೊಳ್ತಾ, ಇಲ್ಲಿವರೆಗೆ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನು ಪ್ರೆಸ್ ಮಾಡಿರಿ, ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋ ನಾನು ಪ್ರಾರಂಭ ಮಾಡುತ್ತೇನೆ. ಈಗ ನಾವು ಟೈಪಿಂಗ್ ಟ್ಯೂಟರನ್ನು ಉಪಯೋಗ ಮಾಡಿಕೊಂಡು ಯಾವ ರೀತಿ ಫಿಂಗರ್ಸನ್ನು ಯೂಸ್ ಮಾಡಬೇಕು ಅನ್ನೋದನ್ನು ನಾನು ವಿವರಣೆ ಮಾಡ್ತಾಯಿದ್ದೀನಿ. ಸೊ ಮೊದಲಾಗಿ ನಾವೊಂದು ಇಲ್ಲಿ ಒಂದು ಟೈಪಿಂಗ್ ಟ್ಯೂಟ್ರನ್ನು ನಾನು ಓಪನ್ ಮಾಡ್ಕೋಬೇಕಾಗ್ತದೆ. ಓಪನ್ ಮಾಡಬೇಕಾದ್ರೆ ಏನು ಮಾಡಬೇಕಾದ್ರೆ ಫಸ್ಟ್ ಲೆಫ್ಟ್ ಮೌಸ್ ಕ್ಲಿಕ್ ಮಾಡಿ, ಆಮೇಲೆ ರೈಟ್ ಕ್ಲಿಕ್ ಮಾಡಿದ್ರೆ ಅಂದರೆ ಏನಾಗ್ತದೆ, ಇಲ್ಲಿ ಓಪನ್ ಆಗ್ತದೆ. ಸೊ ಈ ರೀತಿಯಾಗಿ ನೀವು ಓಪನ್ ಮಾಡ್ಕೋಬೋದು. ಆಮೇಲೆ ನೆಕ್ಸ್ಟ್ ನಾ ಈಗ ಆಲ್ರೆಡಿ ನಾನು ಓಪನ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಇಲ್ಲಿ ಫಸ್ಟ್ ಏನಿದೆ ಅಂದರೆ ಇಲ್ಲಿ ನಾವು ನೇಮನ್ನು ಟೈಪ್ ಮಾಡ್ಕೋಬೇಕು. ಈ ಪ್ರಕಾರ ಓಪನ್ ಆಗ್ತದೆ ಅಲ್ಲಿ. ಸೊ ಇಲ್ಲಿ ನೇಮನ್ನು ಯೂಸರ್ ನೇಮ್ ಅಂತ ಇದೆಯಲ್ಲ, ಯೂಸರ್ ನೇಮ್ ಯಾರು ಯೂಸ್ ಮಾಡ್ತಾರಲ್ಲ ಅವ್ರದ್ದು ನೇಮನ್ನು ಬರಿಬೋದು. ಸೊ ಈಗ ನಾ ಏನೇನು ಮಾಡ್ತೀನಿ, ಇಲ್ಲಿ ನನ್ನ ಹೆಸರನ್ನು ಟೈಪ್ ಮಾಡ್ತೀನಿ. ಓಕೆ, ನನ್ನ ಹೆಸರು ಟೈಪ್ ಮಾಡ್ತೀನಿ. ಸೊ ಇಲ್ಲಿ ಟೈಪಿಂಗ್ ಲೆಸನ್ಸ್ ಟೈಪಿಂಗ್ ಲೆಸನ್ಸ್ ಮ್ಯಾಗೆ ಹೋಗಿ ಇಲ್ಲಿ ಬಂದಿರ್ತಾಳೆ fingers, finger name and position, finger name and position ಯಾವ ರೀತಿಯಾಗಿ ಫಿಂಗರನ್ನು ಇಡಬೇಕು, ಪೊಸಿಷನ್ ಯಾವ ರೀತಿ ಇಡಬೇಕು ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡದನ್ನು ನಾವು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದನ್ನು ನೋಡೋಣ. ಲೆಫ್ಟ್ ಹ್ಯಾಂಡದಲ್ಲಿ ಇವು ಲೆಫ್ಟ್ ಹ್ಯಾಂಡು ಫಿಂಗರ್ಸು, ಇದು ಹೋಮ್ ಕೀಸ್. ಅಂದರೆ ಲೆಫ್ಟ್ ಹ್ಯಾಂಡ್ದ little finger, left hand little finger ಅಂದರೆ ಕಿರು ಬೆರಳನ್ನು ನಾವು ಏದ್ ಪೊಸಿಷನ್ ಏದ ಮೇಲೆ ಕೀಬೋರ್ಡಲ್ಲಿ ಇರ್ತಕ್ಕಂಥ ಏದ ಮೇಲೆ ಇಡಬೇಕು ಪೊಸಿಷನ್ನ. ಆಮೇಲೆ ರಿಂಗ್ ಫಿಂಗರ್ ಅಂದರೆ ಉಂಗುರು ಬೆರಳನ್ನು ನಾವು ಎಸ್ ಮೇಲೆ ಇಡಬೇಕು. ಆಮೇಲೆ ಮಿಡಲ್ ಫಿಂಗರನ್ನು ಮಧ್ಯದ ಬೆರಳನ್ನು ಡಿದ ಮೇಲೆ ಇಡಬೇಕು. ಆಮೇಲೆ ಇಂಡೆಕ್ಸ್ ಫಿಂಗರ್ ತೋರು ಬೆರಳನ್ನು ನಾವು ಎಫ್ ಮೇಲೆ ಇಡಬೇಕು. ಮತ್ತು ಥಂಬ್ ಹೆಬ್ಬೆರಳನ್ನು, ಎಡಗ ಹೆಬ್ಬೆರಳನ್ನು ಸ್ಪೇಸ್ ಬಾರನ್ನು ಸ್ಪೇಸ್ ಬಾರ್ ಹೊಡಲಿಕ್ಕೆ ನಾವು ಯೂಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟು ರೈಟ್ ಹ್ಯಾಂಡ್ ಅಂತ ಇದೆ ನೋಡಿರಿ. ರೈಟ್ ಹ್ಯಾಂಡ್ ಇದು ಹೋಮ್ ಕೀಸ್, ಇಲ್ಲಿ ಲಿಟಲ್ ಫಿಂಗರ್ ಅಂದರೆ ಕಿರು ಬೆರಳಿನಿಂದ ಸೆಮಿಕೋಲನನ್ನು ನಾವು ಅದ್ರ ಮೇಲೆ ನೀವು ಪೊಸಿಷನ್ ಇಡಬೇಕು. ಆಮೇಲೆ ರಿಂಗ್ ಫಿಂಗರ್ ಎಲ್ ಒಂದು ಕೀಸ್ ಮ್ಯಾಗ ನೀವು ರಿಂಗ್ ಫಿಂಗರ್ ಉಂಗುರ ಬೆರಳನ್ನು ಇಡಬೇಕಾಗ್ತದೆ. ಮಿಡಲ್ ಫಿಂಗರ್ ಅಂದರೆ ಮಧ್ಯದ ಬೆರಳನ್ನು ಕೇದ ಮೇಲೆ ಇಡಬೇಕು. ಆಮೇಲೆ ಇಂಡೆಕ್ಸ್ ಫಿಂಗರ್ ತೋರು ಬೆರಳನ್ನು ಜೇದ ಮೇಲೆ ಇಡಬೇಕು. ಈ ಪ್ರಕಾರ ನೀವು ಬೆರಳುಗಳನ್ನ ಪೊಸಿಷನ್ ಪ್ರಕಾರ ಇಡಬೇಕಾಗ್ತದೆ ಟೈಪಿಂಗ್ ಮಾಡಬೇಕಾದ್ರೆ. ಆಮೇಲೆ ಥಂಬನ್ನು ಇಲ್ಲಿ ಎಡಗೈ ಹೆಬ್ಬೆರಳಿನಿಂದ ಮಾತ್ರ ಇಲ್ಲಿ ಸ್ಪೇಸ್ ಬಾರನ್ನು ಟೈಪ್ ಮಾಡಬೇಕು. ಈ ಒಂದು ಫಿಂಗರ್ಸನ್ನು ಇಲ್ಲಿ ಏನು ಎಕ್ಸ್ಪ್ಲೇನ್ ಆಗಿದಾವಲ್ಲ ಫಿಂಗರ್ಸ, ಇವುಗಳನ್ನು ಎಷ್ಟು ಯಾವ ಬೆರಳಿಂದ ಯೂಸ್ ಮಾಡಬೇಕು, ಯಾವ ಕೀಗಳನ್ನು ಬ ಅಂದರೆ ಈ ಬೆರಳುಗಳನ್ನು ಯೂಸ್ ಮಾಡ್ಕೊಂಡು ಎಷ್ಟೆಷ್ಟು ಕೀಸ್ಗಳನ್ನ ನಾವು ಏನು ಮಾಡ್ಬೋದು, ಬಳಸ್ಕೋಬೋದು ಅನ್ನೋದನ್ನು ಇಲ್ಲಿ ವಿವರಣೆ ಮಾಡಲಾಗಿದೆ. ಇಲ್ಲಿ ಕಿರು ಬೆರಳದಿಂದ ಇಷ್ಟು ಎಲ್ಲ ನಾವು ಏನು ಮಾಡಬೇಕಾಗ್ತೈತಿ, ಇವತ್ತನ ಕಿರು ಬೆರಳಿಂದ ಇವತ್ತನ ಯೂಸ್ ಮಾಡ್ಕೋಬೇಕು. ಇವತ್ತನ ಕಿರು ಬೆರಳನ್ನು ಈ ಒಂದು ಕೀಸ್ ಮ್ಯಾಗೆ ಇಡಬೇಕಾಗ್ತದೆ ಟೈಪ್ ಮಾಡಬೇಕಾದ್ರೆ. ಆಮೇಲೆ ಉಂಗುರು ಬೆರಳು ಅಥವಾ ರಿಂಗ್ ಬೆರಳದಿಂದ ಇವನ್ನ ಇಷ್ಟ ಬೆ ಇವು ಕೀಸ್ಗಳನ್ನು ಉಪಯೋಗ ಮಾಡ್ಕೋಬೇಕು. ಆಮೇಲೆ ಮಧ್ಯದ ಬೆರಳದಿಂದ ಗ್ರೀನ್ ಕಲರ್ ಏನು ಕಾಣಿಸ್ತಾವಲ್ಲ ಇವುಗಳನ್ನ ಮಧ್ಯದ ಬೆರಳು ಅಥವಾ ಮಿಡಲ್ ಫಿಂಗರಿಂದನೇ ಯೂಸ್ ಮಾಡ್ಕೋಬೇಕು. ಆಮೇಲೆ ತೋರು ಬೆರಳು ಅಥವಾ ಇಂಡೆಕ್ಸ್ ಫಿಂಗರಿಂದ ಇವು ಕಲರ್ ಯೆಲ್ಲೋ ಕಲರನ್ನು ನಾವು ಬೆರಳುಗಳನ್ನ ಯೂಸ್ ಮಾಡ್ಕೊ ಬೆರಳು ಏನು ಆ ಬೆರಳನ್ನು ಒಂದು ಇಂಡೆಕ್ಸ್ ಫಿಂಗರನ್ನು ಈ ಒಂದು ಕೀಸ್ ಮೇಲೆ ಇಡಬೇಕು. ಓಕೆ, ಆಮೇಲೆ ಅಲ್ಟನ್ನು ಅಲ್ಟ್ಗೆ ಮತ್ತು ಸ್ಪೇಸ್ ಬಾರ್ಗೆ ಎಡಗೈ ಹೆಬ್ಬೆಟ್ಟನ್ನು ಹೆಬ್ಬೆರಳನ್ನು ನಾವು ಯೂಸ್ ಮಾಡ್ಕೋಬೇಕು. ಇನ್ನು ರೈಟ್ ಹ್ಯಾಂಡು ಇಲ್ಲಿ ಎಡ ಬಲ್ ರೆಡ್ ರೈಟ್ ಹ್ಯಾಂಡ್ ಹೆಬ್ಬೆರಳನ್ನು ನಾವು ಅಲ್ಟ್ಗಾಗಿ ಯೂಸ್ ಮಾಡ್ಕೋಬೇಕಾಗ್ತದೆ. ಆಮೇಲೆ ಇದು ಇಂಡೆಕ್ಸ್ ಫಿಂಗರ್ ತೋರು ಬೆರಳನ್ನು ಈ ಒಂದು ಕೀಸ್ಗಾಗಿ ಉಪಯೋಗ ಮಾಡ್ಕೋಬೇಕು, ಇಷ್ಟು ಕೀಸ್ಗಾಗಿ. ಆಮೇಲೆ ಮಿಡಲ್ ಫಿಂಗರ್ ಅಥವಾ ಮಧ್ಯದ ಬೆರಳಿಂದ ಈ ಮೂರು ಕೀಸ್ಗಳನ್ನ ಯೂಸ್ ಮಾಡ್ಕೋಬೇಕು. ಆಮೇಲೆ ಉಂಗುರು ಬೆರಳದಿಂದ ಇವು ನಾಲ್ಕು ಕೀಸ್ಗಳನ್ನ ನಾವಿಲ್ಲಿ ಉಪಯೋಗ ಮಾಡ್ಕೋಬೇಕು. ಆಮೇಲೆ ಕಿರು ಬೆರಳಿಂದ ಇಷ್ಟು ಎಲ್ಲ ಕೀಸ್ಗಳ ಮೇಲೆ ನಾವು ಕಿರು ಬೆರಳ ಪೊಸಿಷನನ್ನು ಇಡಬೇಕು. ಸೊ ಈ ಹತ್ತು ಬೆರಳುಗಳನ್ನ ಲೆಫ್ಟ್ ಹ್ಯಾಂಡ್ ಐದು, ಆಮೇಲೆ ರೈಟ್ ಹ್ಯಾಂಡ್ ಐದು, ಈ ಕಿರು ಇವು ಎಲ್ಲ ಬೆರಳುಗಳನ್ನ ನಾವು ಯಾವ ಪ್ರಕಾರ ಪೊಸಿಷನ್ ಮ್ಯಾಗ ಇಡಬೇಕು ಟೈಪಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಇದು ಒಂದು ವಿವರಣೆ. ಸೊ ಈಗ ನಾನು ಅವುಗಳ ಪ್ರಾಕ್ಟೀಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಬೆರಳನ್ನು ಯಾವ ರೀತಿ ಇಡಬೇಕು, ಟೈಪ್ ಹೆಂಗೆ ಮಾಡಬೇಕು ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಹೇಳಿಕೊಡುತ್ತೇನೆ. ಇಲ್ಲಿವರೆಗೆ ತಾವು ನನ್ನ ವಿಡಿಯೋನ ಭಾಳ ಆಸಕ್ತಿಯಿಂದ ನೋಡಿದ್ದಕ್ಕಾಗಿ ತಮಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನೂ ಮತ್ತು ನಿಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ, ಇಲ್ಲಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಇಲ್ಲಿವರೆಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಂದು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರಗಳು.